ಗ್ಯಾರಂಟಿ ಯೋಜನೆ ನಿಲ್ಲಿಸ್ತೀವಿ ಅಂತ ನಾವೆಲ್ಲೂ ಹೇಳಿಲ್ಲ, ಪರಿಷ್ಕರಣೆ ಆಗ್ಬೇಕು ಅಂತಷ್ಟೇ ಹೇಳಿದ್ದು ಅಂತ ಸತೀಶ್ ಜಾರಕಿಹೊಳಿ ಅವರು ಕೂಡ ಗ್ಯಾರಂಟಿ ಪರಿಷ್ಕರಣೆಯ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಪರಿಷ್ಕರಣೆ ಆಗ್ಬೇಕು ಅಂತ ಹೇಳಿದ್ದೇವೆ ಅಷ್ಟೇ, ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸ್ತೀವಿ ಅಂತ ನಾವೇನ್ ಹೇಳಿಲ್ಲ. ಗ್ಯಾರಂಟಿ ಯೋಜನೆಗಳನ್ನ ಸ್ಥಗಿತಗೊಳಿಸುವ ಬಗ್ಗೆ ಚಿಂತನೆ ನಡೆದಿಲ್ಲ. ಜನರ ಅಭಿಪ್ರಾಯ ಏನಿದೆ ಅನ್ನೋದು ಚರ್ಚೆ ಮಾಡ್ತೀವಿ. ಕೈ ಹಿಡಿದ ಗ್ಯಾರಂಟಿಗಳನ್ನ ನಿಲ್ಲಿಸುವಂತ ಯೋಚನೆನೇ ಇಲ್ಲ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಅವರು ಕೂಡ ಗ್ಯಾರಂಟಿ ಪರಿಷ್ಕರಣೆ ಆಗುತ್ತಾ, ಗ್ಯಾರಂಟಿ ಯೋಜನೆಗಳು ನಿಲ್ತಾವಾ, ಇದರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ.
ನಡೀತಾ ಇಲ್ಲ ಚಿಂತನೆ ಆ ಥರ ಕ್ಯಾನ್ಸಲ್ ಮಾಡ್ಬೇಕಂತ ನಡೀತಾ ಇಲ್ಲ. ಆದರೆ ಜನರ ಅಭಿಪ್ರಾಯಗಳ ಏನು ನಡೀತದೆ ಅನ್ನೋದು ಚರ್ಚೆ. ಸರ್ಕಾರ ಅದನ್ನು ಸ್ಥಗಿತಗೊಳಿಸ್ಬೇಕು ಅನ್ನೋ ಚಿಂತನೆಯಲ್ಲಿಲ್ಲ, ಮುಂದುವರಿಸ್ಬೇಕಂತ ಚಿಂತನೆಯಲ್ಲಿ ಇದೆ. ಅಂದರೆ ಫರ್ಮ್ ಆಗಿದೆ ಸರ್ಕಾರ. ಚಿಂತನೆ ಏನು ನಡೀತಾ ಇಲ್ಲ, ಚಿಂತನೆ ಆ ಥರ ಕ್ಯಾನ್ಸಲ್ ಮಾಡ್ಬೇಕಂತ ನಡೀತಾ ಇಲ್ಲ. ಆದರೆ ಜನರ ಅಭಿಪ್ರಾಯಗಳ ಏನು ನಡೀತದೆ ಅನ್ನೋದು ಚರ್ಚೆ. ಸರ್ಕಾರ ಅದನ್ನು ಸ್ಥಗಿತಗೊಳಿಸ್ಬೇಕು ಅನ್ನೋ ಚಿಂತನೆಯಲ್ಲಿಲ್ಲ, ಮುಂದುವರಿಸ್ಬೇಕಂತ ಚಿಂತನೆಯಲ್ಲಿ ಇದೆ. ಅಂದರೆ ಫರ್ಮ್ ಆಗಿದೆ ಸರ್ಕಾರ. ಚಿಂತನೆ ಏನು ನಡೀತಾ ಇಲ್ಲ.